ಪ್ರತಿಯೊಂದು ಸಾರ್ವಜನಿಕರಿಗೆ ಮೂರು ಕಡೆ ಸಿಗ್ನಲ್ ಇದೆ, ಮೂರು ನಾಲ್ಕು. ದಯವಿಟ್ಟು ಲೆಫ್ಟ್ ಫ್ರೀಯನ್ನು ಬಿಡ್ರಿ, ಬಸ್ಸಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡಿ, ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡಿ. ಯಾವುದೇ ರೀತಿ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡದೆ ನಾವು ಪ್ರತಿಯೊಂದು ಸಂಚಾರ ನಿಯಮಗಳನ್ನು ಪಾಲನೆ ಮಾಡಬೇಕು. ದಯವಿಟ್ಟು ಸಾರ್ವಜನಿಕರು ಪೊಲೀಸರೊಂದಿಗೆ ಕೈ ಜೋಡಿಸಿ ಸಿಗ್ನಲ್ ಅನ್ನು ಜಂಪ್ ಮಾಡಬಾರ್ದು. ಈ ಚಾನಲ್ ಆಗಿದೆ, ಪ್ರತಿಯೊಂದು ಈ ಚಾನಲ್ ಆಗಿದೆ. ತಾವೇನು ಸಿಗ್ನಲ್ ಜಂಪ್ ಮಾಡ್ತೀರೋ ಈ ಚಾನಲ್ ಬರುತ್ತೆ ಮತ್ತು ನಾವೆಲ್ಲಾ ರೀತಿಯಿಂದ ನಿಮ್ಗೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಸೀಟ್ ಬೆಲ್ಟ್ ಆಯ್ತು, ಪ್ರತಿಯೊಂದು ಸಿಗ್ನಲ್ ಜಂಪ್ ಆಯ್ತು, ಆಟೋದವ್ರಿಗೆ ಡ್ರೆಸ್ ಆಯ್ತು, ಎಲ್ಲಿ ಸ್ಟಾಪ್ ಆಗ್ಬೇಕು, ಲೈನ್ ಹಾಕಿದೀವಿ, ವೈಟ್ ಲೈನ್. ಆ ವೈಟ್ ಲೈನ್ ನಾಗೆ ನೀವು ಸ್ಟಾಪ್ ಆಗ್ಬೇಕು. ಯಾವ್ದು ಸಿಗ್ನಲ್ ಬಿಡ್ತಾ ಇದೆ, ಯಾವ್ದು ಸಿಗ್ನಲ್ ಹೋಗ್ತಾ ಇದೆ ಅದು ನೋಡ್ಕೊಂಡು ಅಲ್ಲೇ ಸ್ಟಾಪ್ ಆಗ್ಬೇಕು. ದಯವಿಟ್ಟು ಜಿಬ್ರಾ ಕ್ರಾಸ್ ಅನ್ನು ಪಾಸ್ ಮಾಡಿದ್ರೆ ಅದು ದಂಡವನ್ನು ವಿಧಿಸಲಾಗುತ್ತದೆ. ಜಿಬ್ರಾ ಮೇಲೆ ಬಂದ್ರೆ ಪಾದಚಾರಿಗಳು ಹೋಗಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಪಾದಚಾರಿಗಳು ಕುಟುರು ಇರ್ತಾರ, ಕೂಳರು ಇರ್ತಾರ, ಗಣ ಮತ್ತೆ ಕುಂಟರು ಇರ್ತಾರ, ಪ್ರತಿಯೊಂದು ತಮ್ಮ ಕುಟುಂಬದ ಸದಸ್ಯರು ಇರ್ತಾರ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ದಾಟಕ್ಕೆ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು. ನಿಮ್ಗೆ ಲೈನ್ ತೋರಿಸಿದೀವಿ, ಆ ಲೈನ್ ಮೇಲೆ ಮುಂದಿನ ಸಿಗ್ನಲ್ ರೆಡ್ ಬಿದ್ದು ನಿಲ್ಬೇಕು, ಎಲ್ಲೋ ಬಿದ್ದು ರೆಡಿ ಆಗ್ಬೇಕು, ಗ್ರೀನ್ ಬಿದ್ದು ಹೋಗ್ಬೇಕು ಅಂತೇಳಿ ಅದು ಒಂದು ಲೈನ್ ಮಾಡಿದೀವಿ. ಆ ಲೈನ್ ಡಿಸಿಪ್ಲಿನ್ ಅನ್ನು ಕಲೀರಿ. ಯಾವುದೇ ರೀತಿ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡಬೇಡಿ. ಪ್ರತಿ ಒಂದು ಈ ಚಾನೆಲ್ ಅನ್ನು ತಾವೇನು ಮಾಡ್ತೀರೋ ತಪ್ಪು, ಆ ತಪ್ಪಿಗೆ ನಾವು ಈ ಚಾನೆಲ್ ಹೊಡಿತಾ ಇದ್ದೀವಿ. ನಿಮ್ಮ ಮನೆ ಅಡ್ರೆಸ್ಗೆ ಬರ್ತಾ ಇದೆ, ಪ್ರತಿಯೊಂದು ನಿಮ್ಮ ಮನೆಗೆ ಅಡ್ರೆಸ್ ಬರ್ತಾ ಇದೆ. ಮತ್ತೆ ಹದಿನೆಂಟು ವರ್ಷದ ಮಕ್ಕಳಿಗೆ ತಾವು ದಯವಿಟ್ಟು ತಂದೆ ತಾಯಿಗಳು ಗಾಡಿ ಕೊಡ್ಬೇಡ್ರಿ. ಗಾಡಿ ಕೊಟ್ರೆ ಅವರಿಗೆ ದಂಡ ಇಪ್ಪತ್ತೈದು ಸಾವಿರ ರೂಪಾಯಿ ಜುರ್ಮಾನ, ಮೂರು ವರ್ಷ ಜೈಲು ಸಜಾ ತಂದೆ ತಾಯಿಗಳಿಗೆ. ಅದಕ್ಕೆ ಈಗಾಗಲೇ ಅದನ್ನ ಅವೇರ್ನೆಸ್ ಮಾಡಿದೀವಿ. ತಾವು ಯಾವುದೇ ಕಾರಣಕ್ಕೆ ತಮ್ಮ ಮಕ್ಕಳಿಗೆ ತಾವು ಗಾಡಿಗಳು ಕೊಡಲ್ಲ ಅಂತೇಳಿ ನಾ ಭಾವಿಸ್ಕೋತೀನಿ. ದಯವಿಟ್ಟು ತಾಯಿ ತಂದೆ ಅವರಿಗೆ ಗಾಡಿಗಳು ಕೊಡಬೇಡ್ರಿ ಮತ್ತು ಕುಡಿದ ಅಮಲಲ್ಲಿ ಗಾಡಿ ನಡೆಸಬೇಡ್ರಿ. ಸೀಟ್ ಬೆಲ್ಟ್ ಧರಿಸಿ. ಕಡ್ಡಾಯವಾಗಿ ಹೆಲ್ಮೆಟ್ ಇದೆ, ಕಡ್ಡಾಯವಾಗಿ ಹೆಲ್ಮೆಟ್ ಇದೆ. ಹೆಲ್ಮೆಟ್ ಯಾರು ಹಾಕ್ತಾ ಇಲ್ಲ. ದಯವಿಟ್ಟು ಹೆಲ್ಮೆಟ್ ಅನ್ನು ನ- ಸಂಚಾರ ನಿಯಮಗಳನ್ನು ಪಾಲನೆ ಮಾಡ್ರಿ. ಯಾವುದೇ ರೀತಿ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡದಲ್ಲಿ ನಾವು ದಂಡವನ್ನು ವಿಧಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.